ಗಾಂಧೀಜಿಯವರು ಹೇಳಿದ್ರು, ಭಾರತ ಅನ್ನೋದು ಯಾರೋ ಕೇಳಿದ್ರಂತೆ ಗಾಂಧೀಜಿಯವರಿಗೆ, ಭಾರತ ಎಲ್ಲಿದೆ, ನಾನು ಭಾರತವನ್ನು ಕಾಣಬೇಕಾಗಿದೆ ಅಂತ. ಗಾಂಧೀಜಿ ಹೇಳ್ತಾರೆ, ಭಾರತ ಅನ್ನೋದು ಕುತುಬ್ ಮಿನಾರದಲ್ಲಿಲ್ಲ, ಭಾರತ ಅನ್ನೋದು ಖಜುರಾಹೋದಲ್ಲಿಲ್ಲ. ನೀವು ಭಾರತ ನೋಡಬೇಕಾದ್ರೆ ಹಳ್ಳಿಗಳಿಗೆ ಹೋಗಿ ಹಳ್ಳಿಯ ಜನರ ಹೃದಯದಲ್ಲಿ ಭಾರತದ ದರ್ಶನ ಆಗ್ತದೆ. ನಿಜವಾದ ಭಾರತ ನಿಂತಿರುವುದು ಹಳ್ಳಿಗಳ ಮೇಲೆ. ಇವತ್ತು ಸುಮಾರು 5,96,000ಕ್ಕಿಂತ ಹೆಚ್ಚು ಹಳ್ಳಿಗಳು ಭಾರತದಲ್ಲಿವೆ. ಅಂದ್ರೆ ಭಾರತದಲ್ಲಿ ಇದು ಹಳ್ಳಿಗಳ ದೇಶ ಇದು. ಇವತ್ತು ಬಹಳಷ್ಟು ಮಂದಿ ನಾವು ಮಾತನಾಡ್ತೇವೆ ಸ್ಮಾರ್ಟ್ ಸಿಟೀಸ್ ಬಗ್ಗೆ. ಭಾರತ ವಿಕಾಸ ಆಗೋದು ಬರೇ ಸ್ಮಾರ್ಟ್ ಸಿಟೀಸ್ ಆದ್ರೆ ಭಾರತ ವಿಕಾಸ ಆಗೋದಿಲ್ಲ. ಎಲ್ಲಿಯವರೆಗೂ ವಿಲೇಜ್ಗಳು ಸ್ಮಾರ್ಟ್ ಆಗೋದಿಲ್ಲ ಅಲ್ಲಿಯವರೆಗೆ ಈ ದೇಶದ ವಿಕಾಸ ಕಾಣೋ ಕಲ್ಪನೆ ಬಹಳ ಕಷ್ಟ ಆಗ್ತದೆ. ಸ್ಮಾರ್ಟ್ ವಿಲೇಜ್ಗಳಾಗಬೇಕಾಗ್ತದೆ. ಮೊಟ್ಟ ಮೊದಲನೇದಾಗಿ ನಮಗೇನು ಬೇಕು ಅಂದ್ರೆ ನಮ್ಮ ಹಳ್ಳಿಗಳ ಬಗ್ಗೆ ನಮಗ ಅಭಿಮಾನ ಇರಬೇಕು. ನಮ್ಮ ಹಳ್ಳಿ ಬಗ್ಗೆ ನಮಗ ಅಭಿಮಾನ ಇರದೇ ಇದ್ರ ಬೇರೆ ಊರವ್ರಿಗೆ ಹೆಂಗೆ ಬರ್ತದೆ ಹೇಳಿ? ನಮ್ಮ ಹಳ್ಳಿಯ ಬಗ್ಗೆ ನನಗೆ ಅಭಿಮಾನ ಇರಬೇಕು ಮೊದಲು. ಈಗ ನಾವು ಮನೆ ಕಟ್ಟಿಸ್ತೀವಿ. ಮನೆ ಕಟ್ಟಿಸುವಾಗ ಒಬ್ಬ ಸಾಮಾನ್ಯವಾಗಿ ಹಳ್ಳ್ಯಾಗ ಮನೆ ಕಟ್ಟಿಸಿದವನು ಇವತ್ತು ಅಂತಿರ್ತಾನ, ನಾನು ಮನೆ ಬಹಳ ದೊಡ್ಡ ಪ್ರಮಾಣದಾಗ ಕಟ್ಸೀನ್ರಿ, 50 ಲಕ್ಷ ಖರ್ಚು ಮಾಡಿ ಕಟ್ಸೀನಿ. ಏನೇನು ಮಾಡಿಯಪ್ಪ ಮನ್ಯಾಗ? ಅದರದೆಲ್ಲ ಮಾರ್ಬಲ್ ಹಾಕಿನಲ್ರಿ, ಇಟಾಲಿಯನ್ ಮಾರ್ಬಲ್ ತಂದಿನ ನಾನು. ಅವೇನು ಗೋಡೆಗಳಿಗೆಲ್ಲ ವಾಲ್ ಹಾಕಿನೆಲ್ಲ ಚೈನಾ ವಾಲ್ ಅದೆಲ್ಲ, ಅವು ಟೈಲ್ ಅದಾವಲ್ಲ ಚೈನಾ ಟೈಲ್. ಮತ್ತೆ ಎಲೆಕ್ಟ್ರಿಕಲ್ ಸಾಮಾನು ಏನು ತಂದಿನೆಲ್ಲ ಎಲ್ಲ ಜಪಾನ್. ಮತ್ತು ಪ್ಲಂಬಿಂಗ್ ಐಟಮ್ಸ್ ಏನೆಲ್ಲ ತಂದಿನೆಲ್ಲ ಜರ್ಮನಿದು. ಡೈನಿಂಗ್ ಟೇಬಲ್ ಐತೆಲ್ಲ ಅಮೇರಿಕಾದ್ದು. ಹಳ್ಳಿಯಾಗಿದ್ದ ಮನುಷ್ಯ ಹೇಳ್ತಾನೆ, ಹೌದಪ್ಪ ಕರೆಕ್ಟು, ನೀ ಹಾಕಿದ ಮಾರ್ಬಲ್ ಇಟಾಲಿಯನ್, ನೀ ನೋಡಿಸಿದ ಜಳಗಳೆಲ್ಲ ನೆಳಗಳು ಜರ್ಮನಿ, ನಿನ್ನ ಎಲೆಕ್ಟ್ರಿಫಿಕೇಶನ್ ಎಲ್ಲ ಇದ್ದಿದ್ದು ಜಪಾನ್, ನಿನ್ನ ಊಟದ ಡೈನಿಂಗ್ ಟೇಬಲ್ ಐತೆಲ್ಲ ಅಮೇರಿಕದ. ಖರೆ ಡೈನಿಂಗ್ ಟೇಬಲ್ ಅಮೇರಿಕಾದಿರ್ಬೋದು, ಆದ್ರೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟ ಪುಂಡಿ ಪಲ್ಯ ರೊಟ್ಟಿ ಕಗ್ಗೋಡದ್ದಲ್ಲಪ್ಪ, ಅದೇನು ಬೇರೆದ್ದಲ್ಲಲ್ಲ. ನಮ್ಮದು ಅನ್ನುವ ಅಭಿಮಾನ ನಮಗೆ ಬೇಕಾಗ್ತದೆ. ನಮ್ಮದು ಅನ್ನುವ ಅಭಿಮಾನ ನಮಗಿರದೇ ಇದ್ರೆ ದೇಶ ಹೇಗೆ ಬದುಕ್ತವೆ ಹೇಳಿ? ಅದು ನಮ್ಮದು ಅನ್ನುವ ಅಭಿಮಾನ ನಮಗೆ ಬೇಕಾಗ್ತದೆ. ಮತ್ತು ನಮ್ಮ ಹಳ್ಳಿಗಳನ್ನು ನಮ್ಮ ಪಾಟೀಲ್ಜಿಯವರು ಬಹಳ ಸುಂದರವಾಗಿ ಕೊಪ್ಪಳದಲ್ಲಿ ಬಂದಾಗ ಒಮ್ಮೆ ಹೇಳ್ತಾ ಇದ್ರು, ನನ್ನ ಹಳ್ಳಿ ನನ್ನ ದೇಶ, ನನ್ನ ಹಳ್ಳಿ ನನ್ನ ಜಗತ್ತು. My village my country, my village is my world. ನನ್ನ ಹಳ್ಳಿ ಏನಿದೆ ಅದು ನನಗೆ ನನ್ನ ದೇಶ, ನನ್ನ ಹಳ್ಳಿ ಏನಿದೆ ಅದು ನನ್ನ ಜಗತ್ತು ಅಂತ.
ಇದು ಕಲ್ಪನೆ ನಮ್ಮಲ್ಲಿ ಬರಬೇಕಾಗ್ತದೆ. ನಮ್ಮ ಹಳ್ಳಿಯನ್ನು ನೋಡುವ ನಮ್ಮ ದೃಷ್ಟಿಕೋನಗಳು ಬದಲಾಗಬೇಕು. ನಮ್ಮ ಹಳ್ಳಿ ಅಂದ್ರೆ ಏನು ಬಿಡಪ್ಪ, ಬಹಳ ಕನಿಷ್ಠ, ನಮ್ಮ ಊರಾಗ ಏನೈತಿ ಹೇಳ್ರಿ, ಬೆಂಗಳೂರು ಬಹಳ ಚಲೋ ಅಂತಂತೀವಿ ನಾವು. ನಮ್ಮ ಊರು ಏನೈತ್ರಿ, ನಮ್ಮ ಹಳ್ಳ್ಯಾಗ ಏನೂ ಇಲ್ಲ, ಬೆಂಗಳೂರು ಬಹಳ ಚಲೋ ಅಂತೀವಿ. ಬೆಂಗಳೂರಾಗ ಏನೈತಿ ಹೇಳ್ರಿ, ಬೆಂಗಳೂರಾಗ ಬರೇ ಗಟಾರ್ ನೀರು ಹರಿತೈತಿ, ಬೆಂಗಳೂರಾಗ ಏನಿಲ್ಲ. ನಿಮ್ಮ ಹಳ್ಳಿಗಳಲ್ಲಿ ಏನೈತಿ ಅಂದ್ರೆ ಸ್ವತಃ ಕೃಷ್ಣೆ ಹರಿದು ನಿಮ್ಮ ಮನೆ ಬಾಗಿಲಿಗೆ ಬರ್ತಾಳಲ್ಲ, ಇದಕ್ಕಿಂತ ಪುಣ್ಯ ಏನು ಬೇಕು ಹೇಳಿ ನೀವು? ಕೃಷ್ಣೆಯೇ ಹರಿದು ನಿಮ್ಮ ಮನೆಯ ಬಾಗಿಲಿಗೆ ಬರುವಾಗ ಇನ್ನು ಇದಕ್ಕಿಂತ ವೈಭವದ ಜೀವನ ಏನು ಬೇಕು ಹೇಳಿ? ನಮ್ಮ ಹಳ್ಳಿಗಳ ಬಗ್ಗೆ ನಮ್ಮ ದೃಷ್ಟಿ ಬದಲಾಗಬೇಕಾಗ್ತದೆ. ನಮ್ಮ ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗ್ತದೆ. ಈಗ ನೀವು ನೋಡಿ, ಇರುವ ಹಳ್ಳಿ ಅದೇ, ಆ ಹಳ್ಳಿಯನ್ನು ನೋಡುವ ನಮ್ಮ ದೃಷ್ಟಿಕೋನ ಬದಲಾಗಬೇಕಾಗ್ತದೆ. ಯಾಕೆ ನನ್ನ ಹಳ್ಳಿ ಅಷ್ಟು ಸುಂದರ ನನಗನ್ಸುದಿಲ್ಲ ಹೇಳಿ? ನಮ್ಮ ದೃಷ್ಟಿ ಬದಲಾಯಿತು, ಸೃಷ್ಟಿ ಬದಲಾಗಿ ಹೋಗ್ತದೆ. ದೃಷ್ಟಿ ಬದಲಾಯಿತು, ದೃಶ್ಯ ಬದಲಾಗ್ತದೆ. ಈಗ ನೀವು ಗುಡಿಗೆ ಹೋಗ್ತೀರಿ, ಗುಡಿಗೆ ಹೋಗುವಾಗ ಒಂದು ಬಾಳೆಹಣ್ಣು ಒಯ್ತೀರಿ. ಮನೆಯೊಳಗೆ ಕೇಳ್ತೀರಿ, ಮನ್ಯಾಗ ಕೇಳುವಾಗ ಏನಂತೀರಿ, ಒಂದು ಬಾಳೆಹಣ್ಣು ಕೊಡು, ಗುಡಿಗೆ ಹೊಂಟಿನಿ ಅಂತ ಹೇಳ್ತೀರಿ. ಆ ಬಾಳೆಹಣ್ಣು ತೊಗೊಂಡು ಗುಡಿಗೆ ಹೋಗಿ ದೇವರಿಗೆ ಮುಟ್ಟಿಸ್ತೀರಿ. ಮುಟ್ಟಿಸಿ ಹೊರಗೆ ಬಂದು ಕೂಡಲೇ ಎಲ್ಲರಿಗೆ ಕೊಡುವಾಗ ಏನಂತೀರಿ ಅಂದ್ರೆ ಪ್ರಸಾದ್ ತಗೊಡ್ರಿ ಅಂತೀರಿ. ಮನ್ಯಾಗ ಒಯ್ದಿದ್ದು ಅದೇ ಬಾಳೆಹಣ್ಣು, ಗುಡ್ಯಾಗ ಮುಟ್ಟಿಸಿದ್ದು ಅದೇ ಬಾಳೆಹಣ್ಣು, ಮಂದಿಗೆ ಕೊಟ್ಟಿದ್ದು ಅದೇ ಬಾಳೆಹಣ್ಣು. ಮನ್ಯಾಗ ತಂದಾಗ ಬಾಳೆಹಣ್ಣಂದ್ರಿ, ಇಲ್ಲಿ ಕೊಡುವಾಗ ಏನಂತೀರಿ, ಪ್ರಸಾದ್ ತಗೊಡ್ರಿ ಅಂತೀರಿ. ಹಣ್ಣೇನಾರ ಬದಲಾಗೈತೇನು ಹೇಳಿ? ಮನೆಯೊಳಗೆ ತಂದಿದ್ದು ಅದೇ ಹಣ್ಣು, ಗುಡಿಯೊಳಗೆ ಮುಟ್ಟಿಸಿದ್ದು ಅದೇ ಹಣ್ಣು, ಜನರಿಗೆ ಕೊಟ್ಟಿದ್ದು ಅದೇ ಹಣ್ಣು. ಮನೆಯೊಳಗೆ ಹಣ್ಣಿತ್ತು, ಇಲ್ಲಿ ಪ್ರಸಾದ ಆತು, ಹಣ್ಣು ಬದಲಾಗಿಲ್ಲ. ಆದ್ರೆ ಹಣ್ಣನ್ನು ನೋಡುವ ಕಣ್ಣು ಬದಲಾಗಿದ್ದಕ್ಕೆ ಸೃಷ್ಟಿ ಬದಲಾಗ್ತದಷ್ಟೇ. ಹಾಗೆ ಇರುವ ಗಾಳಿ ಅದೇ ಇರ್ತದೆ, ಇರುವ ಸೂರ್ಯ ಅದೇ ಇರ್ತಾನೆ, ಇರುವ ಮಣ್ಣು ಅದೇ ಇರ್ತದೆ. ಈ ಮಣ್ಣನ್ನು ನೋಡುವ ನನ್ನ ಕಣ್ಣು ಬದಲಾತು ಅಂದ್ರೆ ನನ್ನ ಹಳ್ಳಿ ಬದಲಾಗ್ತದೆ. ನಾವು ಸೂರ್ಯಾಸ್ತ ನೋಡಬೇಕು ಅಂದ್ರೆ ಕನ್ಯಾಕುಮಾರಿಗೆ ಹೋಗಬೇಕಂತೈತೆ, ನಾವು ಸೂರ್ಯೋದಯ ನೋಡಬೇಕು ಅಂದ್ರೆ ಗ್ಯಾಂಗ್ಟಾಕಿಗೆ ಹೋಗಬೇಕಂತೇನೈತೆ? ಏನು ಗ್ಯಾಂಗ್ಟಾಕಿನಲ್ಲಿ ಉದಯಿಸುವಂಥ ಸೂರ್ಯ ಬೇರೆ, ಕನ್ಯಾಕುಮಾರಿಯಲ್ಲಿ ಅಸ್ತಾಗುವಂಥ ಸೂರ್ಯ ಬೇರೆ ಅದಾನೇನು? ಏನಿಲ್ಲ. ನೋಡುವ ಕಣ್ಣಿತ್ತು ಅಂದ್ರೆ ಕನ್ಯಾಕುಮಾರಿ ಅಲ್ಲ, ನಮ್ಮ ಕಗ್ಗೋಡ ಕನ್ಯಾಕುಮಾರಿ ಆಗ್ತದೆ. ನೋಡುವ ಕಣ್ಣಷ್ಟೇ ಸಾಕು, ಕಣ್ಣು ಬದಲಾಗಬೇಕಾಗ್ತದೆ. ಬಹಳ ನಾವು ಪ್ಯಾಟಿ ಒಳಗಿರೋರ್ರಿ, ದೊಡ್ಡ ಮಂದಿ, ನಾವು ಬರೇ 5 ಸ್ಟಾರ್ ಹೋಟೆಲ್ನಾಗ ಇರ್ತೀವಿ ಅಂತಂತಿರ್ತೀವಿ ನಾವೆಲ್ಲ. ನಮಗೇನು ಹಳ್ಳಿ ಊಟ ಹಳ್ಳಿ ಜೀವನ ಸರಿಗೆ ಬರುದಿಲ್ಲ, ನಾವೆಲ್ಲ 5 ಸ್ಟಾರ್ನಾಗ ಇರ್ಬೇಕಂತೀವಿ. ಏನು 5 ಸ್ಟಾರ್ ಅಂದ್ರೆ ಹೇಳ್ರಿ? 5 ಅಂದ್ರೆ 5, ಸ್ಟಾರ್ ಅಂದ್ರೆ ನಕ್ಷತ್ರ. ಆ ಹೋಟೆಲ್ಗಳಿಗೆ ಒಂದು ಲೇಬಲ್ ಕೊಟ್ಟಿರ್ತಾರೆ ಅಷ್ಟೇ.
ಅಂದ್ರೆ ಅಲ್ಲಿ ಹೋಗಿ 15-20 ಸಾವಿರ ರೂಪಾಯಿ ಕೊಟ್ಟು ನೀವು ಒಂದು ತಾಜ್ ಹೋಟೆಲ್ಗೆ ಹೋಗ್ರಿ, ಒಂದು ಚಾಕ್ 5,000 ರೂಪಾಯಿ ಅಂತಲ್ಲಿ. ನಿಮ್ಗೆ ಹಳ್ಳ್ಯಾಗ ಸುಮ್ಮನೆ ಪಾಪ ಎಲ್ಲರೇ ಹೋದ್ರು ಒಂದು ಚಲೋ ಕಪ್ ಹಾಲು ಕೊಟ್ಟು ಚಾ ಮಾಡಿ ಫ್ರೀ ಕೊಡ್ತಾರೆ ನಿಮಗೆ. ನೀವು ತಾಜ್ ಹೋಟೆಲ್ನಂತ 5 ಸ್ಟಾರ್ ಹೋಟೆಲ್ಗೆ ಹೋಗಿ 25,000 ರೂಪಾಯಿ ಕೊಟ್ಟು ಊಟ ಮಾಡಿ ಬಂದ್ರಿ, ನಿಮಗೆ ಬೇಕಾದದ್ದೋ ಬೇಡಾದದ್ದೋ ಉಂಡ್ರಿ, ತಿಂದ್ರಿ, ಕುಡಿದ್ರಿ, ಬಂದ್ರಿ. ಅಲ್ಲೇನು 25,000 ರೂಪಾಯಿ ಕೊಟ್ಟು ಊಟ ಮಾಡಿದ್ರೆ ಏನಿರ್ತೈತಿ? ಹೋದ ಕೂಡಲೇ ಒಬ್ಬ ಸೆಲ್ಯೂಟ್ ಹೊಡೆಯವಿರ್ತಾನ, ಒಂದಿಷ್ಟು ಚಲೋ ಊಟ ಸಿಕ್ಕಿರ್ತೈತಿ. ಅದೇ 25,000 ರೂಪಾಯಿ ತಂದು ನಿಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ಕೊಡ್ರಿ, ದಿವಸ ಸೆಲ್ಯೂಟ್ ಹೊಡಿತಾರ ಅವ್ರು ನಿಮಗೆ, ಭಾಳ ಬುದ್ಧಿ ಬದಲಾಗೈತಪ್ಪ ನಿನಗಂತ. ಅದ 25,000 ರೂಪಾಯಿ ಕೊಟ್ರೆ ಅವ್ರು ಒಂದು 200 ರೂಪಾಯಿದಾಗ ಚಲೋ ಬಿಳಿಜೋಳದ ರೊಟ್ಟಿ, ಚಟ್ನಿ, ಪುಂಡಿ ಪಲ್ಯ, ಅನ್ನ, ಮೊಸರನ್ನ, ಬದ್ನಿಕಾಯಿ ಎಲ್ಲ ಮಾಡ್ತಾರ. ಹೆಂಡ್ರು ಮಕ್ಕಳು ಬೀಗರನ್ನ ಕರ್ಕೊಂಡು ರಾತ್ರಿ ಆದ್ಮೇಲೆ ನಿಮ್ಮ ಮ್ಯಾಳಿಗೆ ಮ್ಯಾಲ ಕುಂತು ಊಟ ಮಾಡ್ರಿ. ಅಲ್ಲಿ ಹೋಟೆಲ್ದಾಗ ಕುಂತ್ರ 25,000 ರೂಪಾಯಿ ಕೊಟ್ಟರು ಬರೇ 5 ಸ್ಟಾರ್. ಇಲ್ಲಿ ಪುಕ್ಕಟೆಯಾಗಿ ಲಕ್ಷಾಂತರ ಸ್ಟಾರ್ ಕೆಳಗೆ ಕುಂತುಂಡವ್ರು ದೊಡ್ಡವರು, ಬರೇ 5 ಸ್ಟಾರ್ನಾಗ ಕುಂತುಂಡವ್ರು ದೊಡ್ಡವರು. ನಮ್ಮ ಹಳ್ಳಿಗಳ ಬಗ್ಗೆ ನಮ್ಮ ದೃಷ್ಟಿಕೋನ ಬದಲಾಗಬೇಕಾಗ್ತದಷ್ಟೇ. ನಮ್ಮ ದೃಷ್ಟಿಕೋನ ಬದಲಾತು, ನಮ್ಮ ಹಳ್ಳಿಗಳ ಬದಲಾಗ್ತವೆ. ಇವತ್ತು ಹಳ್ಳಿಯ ಯುವಕರ ಬಗ್ಗೆ ಇವತ್ತು ಬಹಳಷ್ಟು ಜನ ಯುವಕರ ಬಗ್ಗೆ ಮಾತನಾಡಿದ್ದಾರೆ. ಇವತ್ತು ಭಾರತದಲ್ಲಿ ಸುಮಾರು 70%, 70% ಯುವಕರಿದ್ದಾರೆ.